ನಿಮಗೆ ಗೊತ್ತಿಲ್ಲದ ಈ ಒಂದು ಟಿಪ್ಸ್, ಒಂದು ಕರ್ಚಿಪ್ ಮೇಲೆ ಈ ರೀತಿಯಾಗಿ ಒಂದು ಬ್ರಷನ್ನು ಸುತ್ತಬಿಡಿ.
ವಾಷಿಂಗ್ ಮಿಷನಲ್ಲಿ ಬಟ್ಟೆ ಕ್ಲೀನ್ ಮಾಡೋದಷ್ಟೇ ಅಲ್ಲ, ತಿಂಗಳಿಗೊಮ್ಮೆಯಾದರೂ ಹೀಗೆ ಮಾಡದಿದ್ದರೆ ಸಾವಿರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಮತ್ತೆ ಯಾವತ್ತೂ ವಾಷಿಂಗ್ ಮಿಷನ್ ರಿಪೇರಿನೇ ಆಗೋದಿಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಸಾಮಾನ್ಯವಾಗಿ ಎಷ್ಟೇ ಅಡುಗೆ ಮನೆ ಬಾಕ್ಸ್ಗಳನ್ನು ಕ್ಲೀನ್ ಮಾಡಿದರೂ ಮತ್ತೂ ಕರೆ ಕಟ್ಕೊಂಡ್ಬಿಡುತ್ತೆ. ಡೈಲಿ ನಾವು ಸಕ್ಕರೆ, ಟೀ ಪುಡಿ ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಅಂತ ಎಲ್ಲ ತಗೊಳ್ತಾ ಇರ್ತೀವಿ. ಗಡಿಬಿಡಿಯಲ್ಲಿ ತಗೊಳ್ತಾ ಎಲ್ಲ ಗಲೀಜಾಗ್ಬಿಡ್ತವೆ. ನಾವು ಒಂದಿನ ಬಿಟ್ಟು ಒಂದಿನ ಈ ಕೆಲಸವನ್ನು ಮಾಡಬೇಕು. ನೋಡಿ, ಸ್ವಲ್ಪ ಒಂದು ಬೌಲಿಗೆ ಸ್ವಲ್ಪ ವೆನಿಗರನ್ನು ಹಾಕ್ಕೊಂಡು ಎಲ್ಲ ಬಾಕ್ಸ್ಗಳನ್ನು ಈ ಥರ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಹೊಳಪು ಬರುತ್ತೆ. ನಿಮ್ಮ ಹತ್ರ ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಗಾಜಿನ ಬಾಕ್ಸ್ ಆಗಿರ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಒಂದು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ವೆನಿಗರ್ನ ಹಾಕಿ ಈ ಥರ ಒರೆಸ್ಕೊಂಡ್ರೆ ಯಾವತ್ತೂ ಒಂದು ಅಡುಗೆ ಮನೆ ನೋಡ್ತಾ ಇದ್ದರೆ ಕ್ಲೀನಾಗಿ ಕಾಣಿಸ್ತವೆ ಬಾಕ್ಸ್ಗಳೆಲ್ಲ, ತಳತಳ ಅಂತ ಹೊಳಿತಾ ಇರ್ತವೆ. ಈ ಕೆಲಸ ಗಮನವಿಟ್ಟು ಮಾಡಬೇಕು. ಗಾಜಿನ ಬಾ ಬಾಟಲ್ಗಳನ್ನು ಕ್ಲೀನ್ ಮಾಡೋದೇ ಒಂದು ಕಷ್ಟ ಆಗಿರುತ್ತೆ. ನಾವು ಎಷ್ಟೇ ನೀರು ಸೋಪು ಎಲ್ಲ ಹಾಕಿ ಕ್ಲೀನ್ ಮಾಡಿದರೂ ಕೂಡ ಅದು ಒಳಗಡೆ ಕ್ಲೀನ್ ಮಾಡೋಕ್ಕಾಗಲ್ಲ, ಕೈ ಹೋಗಲ್ಲ. ಹಾಗಾಗಿ ನೋಡಿ, ಒಂದು ಕಾಟನ್ ಬಟ್ಟೆ ತೊಗೊಂಡು ಅದಕ್ಕೆ ಒಂದು ಬ್ರಷ್ ಇಟ್ಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಬಿಡಿ. ಎಂಥದೇ ಗಾಜಿನ ಬಾಟಲ್ ಆಗಿದ್ದರೂ ನೀಟಾಗಿ ಈ ವೆನಿಗರಿಂದ ಕ್ಲೀನ್ ಮಾಡ್ಕೊಳ್ಬೋದು. ಉಪ್ಪಿನಕಾಯಿ ಹಾಕಿರೋದಾಗಿರ್ಬೋದು, ಎಣ್ಣೆ ಹಾಕಿರೋದಾಗಿರ್ಬೋದು, ಕ್ಲೀನ್ ಆಗಲ್ಲ ನೋಡಿ, ಕೆಳಗಡೆ ಸೈಡ್ ಹೋಗಿ ಕುತ್ಕೊಂಡ್ಬಿಡುತ್ತೆ. ನೋಡಿ, ಇದರಲ್ಲಿ ಆರಾಮಾಗಿ ವೆನಿಗರಿಂದ ನೀಟಾಗಿ ನಾವು ಎಲ್ಲ ಗಾಜಿನ ಬಾಟಲ್ಗಳನ್ನು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಈ ಟಿಪ್ಸ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ.
ಈಗ ನೋಡಿ, ನಾನು ಮೂರು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ತೊಟ್ಟನ್ನು ಎತ್ತಿಡ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಚಿಕ್ಕ ಮಕ್ಕಳಿಗೆ ಕಫ ಜಾಸ್ತಿ ಇರುತ್ತೆ, ಅಂದರೆ ಒಂದು ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕಾ ಒಂದೆರಡು ಕಾಳು ಮೆಣಸು ಜೊತೆಗೆ ಈ ಎಲೆ ತೊಟ್ಟನ್ನು ಕೊಡೋದ್ರಿಂದ ಕಫ ಎಲ್ಲ ಕಡಿಮೆ ಆಗುತ್ತೆ. ಈ ವೀಳ್ಯದೆಲೆ ಅಷ್ಟೊಂದು ಆರೋಗ್ಯವನ್ನು ಗುಣಪಡಿಸುತ್ತೆ. ಈ ಮೂರು ವೀಳ್ಯದೆಲೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಒಂದೆರಡರಿಂದ ಮೂರು ಚಮಚದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಒಂದು ರೌಂಡ್ ಮಿಕ್ಸಿಲಿ ಹಾಕ್ಕೊಂಬರೋಣ. ತರಿ ತರಿಯಾಗಿ ಪೇಸ್ಟ್ ಆಗಿದೆ. ಒಂದು ಮೂರು ಚಮಚದಷ್ಟು ನೀರು ಹಾಕಿದ್ದೆ ಅಷ್ಟೇ. ನೋಡಿ, ಈ ಥರ ತರಿ ತರಿಯಾಗಿದೆ. ಈ ಸಮಯದಲ್ಲಿ ಒಂದು ಬಿಲ್ಲೆ ಗಾತ್ರದ ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ರೌಂಡ್ ಈಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದು ರೆಡಿ ಇದೆ. ಈಗ ನಮ್ಮ ವೀಳ್ಯದೆಲೆ ಶುಂಠಿ ರಸ ತಯಾರಾಯಿತು.
ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ ಒಂದು ಬೌಲಿಗೆ. ಇದನ್ನು ನೀಟಾಗಿ ಫಿಲ್ಟರ್ ಮಾಡ್ಕೊಳ್ಳೋಣ. ಇವಾಗ ನಮಗೆ ಯಾವಾಗ ತಲೆನೋವು ಜಾಸ್ತಿ ಇರುತ್ತೆ, ಕೆಲವೊಂದು ಸಲ ಕೆಲವರಿಗೆ ಈ ತಲೆನೋವು ಜಾಸ್ತಿ ಇದ್ದಾಗ ಟೀ ಕುಡಿಬೇಕನ್ಸುತ್ತೆ, ಕಾಫಿ ಕುಡಿಬೇಕನ್ಸುತ್ತೆ. ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಈ ಥರ ಒಂದು ಮನೆಮದ್ದನ್ನು ಆ ಟೈಮಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಆದ ಕೆಮಿಕಲ್ ಇಲ್ದಿರ ಮೆಡಿಷನ್ಸ್ ನಮಗೆ ಸಿಗುತ್ತೆ. ಅವಾಗವಾಗ ಮಾಡಿ ಕುಡಿಯೋದ್ರಿಂದ ತಲೆನೋವು ನಮಗೆ ತಲೆಭಾರ ಕಡಿಮೆ ಆಗ್ತಾ ಹೋಗುತ್ತೆ. ಈ ರಸಕ್ಕೆ ಒಂದು ಎರಡು ಮೂರು ಕಾಳಷ್ಟು ಹರಳುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಪೆಪ್ಪರ್ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮ್ಮ ತಲೆನೋವು ತಲೆಭಾರಕ್ಕೆ ಸೂಪರಾಗಿರೋ ಮನೆಮದ್ದು ರೆಡಿ ಆಯಿತು. ಇದನ್ನು ಎಷ್ಟು ಹಾಕೋಬೇಕು, ಹೇಗೆ ಕುಡಿಯೋದು ನೋಡೋಣ. ನೋಡಿ, ಒಂದು ಗ್ಲಾಸ್ಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಕುಡಿಬೇಕು. ಇಷ್ಟೇ ಸಿಂಪಲ್ ಮನೆಮದ್ದು. ಎಲೆ ಒಂದಿದ್ರೆ ಪಟಾಪಟ್ ತಯಾರು ಮಾಡ್ಕೊಳ್ಳುವಂತಹ ಒಂದು ಮನೆಮದ್ದು. ತಲೆನೋವು ಇರೋರಷ್ಟೇ ಅಲ್ಲ, ಎಲ್ಲರೂ ಕುಡಿಯುವಂಥ ಒಂದು ಮನೆಮದ್ದಿದು. ಇದನ್ನು ಕುಡಿದಾಗ ಮೈಂಡ್ ಒಂಥರ ಫ್ರೆಶ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ ಸ್ನೇಹಿತರೆ.
ಎಲ್ಲ ಗೃಹಿಣಿಯರಿಗೂ ಯೂಸ್ ಆಗುವ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. Washing machine cleaning. Washing machine ನೋಡಿ, ಅವಾಗವಾಗ ನಾವು ಕ್ಲೀನ್ ಮಾಡ್ತಾ ಇರಬೇಕು. ನಾವು ಡೈಲಿ ಅಥವಾ ಒಂದು ದಿವಸ ಬಿಟ್ಟು ಒಂದು ದಿವಸ ಬಟ್ಟೆ ಹಾಕಿದರೂ ಕೂಡ ತಿಂಗಳಿಗೊಮ್ಮೆ ಆದರೂ ಈ ಕೆಲಸ ಮಾಡ್ಕೊಳ್ಬೇಕು. ಈ ಫಿಲ್ಟರ್ನ ಕ್ಲೀನ್ ಮಾಡೋದಾಗಿರ್ಬೋದು, ಈ ಒಂದು ಸೈಡೆಲ್ಲ ಕ್ಲೀನ್ ಮಾಡಿಕೊಂಡು ಕಾಟನ್ ಬಟ್ಟೆಯೆಲ್ಲ ಒರೆಸೋದಾಗಿರ್ಬೋದು, ಈ ಥರ ಕೆಲಸ ಮಾಡದೇ ಇದ್ದರೆ ವಾಷಿಂಗ್ ಮಿಷನ್ ಅವಾಗವಾಗ ರಿಪೇರಿಗೆ ಬರುತ್ತೆ. ನಾನಿಲ್ಲಿ ವೆನಿಗರ್ನ ತಗೊಂಡು ಈ ಸೈಡಿಗೆಲ್ಲ ಸ್ವಲ್ಪ ಸ್ವಲ್ಪ ವೆನಿಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ವಾಷಿಂಗ್ ಮಿಷನನ್ನು ಒಂದು ರೌಂಡ್ ಕ್ಲೀನ್ ಮಾಡ್ಕೊಳ್ಳೋಣ. ನಾವು ಹಾಕಿರುವ ಪೌಡರ್ ಆಗಿರ್ಬೋದು, ಈ ಬಟ್ಟೆ ತುಂಡು, ಕಾಟನ್ ಬಟ್ಟೆ ತುಂಡುಗಳಾಗಿರ್ಬೋದು, ಇಲ್ಲೆಲ್ಲ ಸ್ವಲ್ಪ ಬಿದ್ದುಬಿಡುತ್ತೆ, ಧೂಳು ಥರ ಹೋಗಿ ಬಿದ್ದುಬಿಡುತ್ತೆ. ಅದನ್ನು ನೋಡಿ ಈ ಥರ ಕಾಟನ್ ಬಟ್ಟೆಯಲ್ಲಿ ವೆನಿಗರ್ ಹಾಕಿ ಒಂದು ರೌಂಡ್ ಕ್ಲೀನ್ ಮಾಡ್ಕೊಳ್ಬೇಕು. ನಂತರ ಈ ಫಿಲ್ಟರ್ನ ತೆಗಿತೀನಿ. ನೋಡಿ, ಇದರಲ್ಲಿ ಎಷ್ಟು ಕಸ ಸಿಕ್ಕಾಕೊಂಡಿದೆ ನೋಡಿ. ಬಟ್ಟೆಯಲ್ಲಿರುವ ಕೊಳೆ ಆಗಿರ್ಬೋದು, ಈ ಕಾಟನ್ ಅಥವಾ ಬೆಡ್ಶೀಟ್ಗಳಿಗೆ ಹಾಕಿರುವ ದಾರಗಳೆಲ್ಲ ಹೋಗಿ ಇಲ್ಲಿ ಸಿಕ್ಕಾಕೊಳ್ಳುತ್ತೆ ನೋಡಿ. ಈಕೆ ಇದನ್ನು ಮಾತ್ರ ನಾವು ತೆಗೀದೇ ಇದ್ದರೆ ಖಂಡಿತ ವಾಷಿಂಗ್ ಮಿಷನ್ ನಾವು ರಿಪೇರಿ ಬಂದೇ ಬರುತ್ತೆ. ಅವಾಗವಾಗ ಈ ಕೆಲಸ ಮಾಡಬೇಕು. ನೋಡಿ, ಒಂದು ತಿಂಗಳಾಗಿತ್ತು ನಾವು ತೆಗೆದು, ಒಂದು ತಿಂಗಳಲ್ಲಿ ಇಷ್ಟು ಕೊಳೆ ಕಟ್ಕೊಂಡಿದೆ ನೋಡಿ. ನೋಡಿ, ಇದನ್ನು ಚೆನ್ನಾಗಿ ಈ ನೀರಲ್ಲಿ ಈ ಥರ ಹಿಂಗೆ ಹಿಂಗೆ ಟ್ಯಾಪ್ ಮಾಡಿ ಮಾಡಿ ನೀಟಾಗೆಲ್ಲ ಅದರೊಳಗೆಲ್ಲ ಸಿಕ್ಕಾಕೊಂಡಿರೋದೆಲ್ಲ ನಾವು ಈ ಥರ ಹಿಂಗೆ ಬಿಡಿಸ್ಕೊಬೇಕು. ನೋಡಿ, ಸುಮಾರು ಗಲೀಜೆಲ್ಲ ಬಿಟ್ಕೊಂಡಿದೆ. ಇವಾಗ ಈ ಮೇಲೆ ಭಾಗದಲ್ಲಿರುವ ಸ್ವಲ್ಪ ಸ್ವಲ್ಪ ಕೊಳೆನ ಈ ಥರ ಟ್ಯಾಪ್ ಮಾಡಿನೇ ನಾವು ತೆಗಿಬೇಕು ಇದನ್ನು.
ನೋಡಿ ಎಷ್ಟೊಂದು ಕಸ ಸಿಕ್ಕಾಕೊಂಡಿದೆ ನೋಡಿ ಈ ಫಿಲ್ಟ್ರಲ್ಲಿ. ಫಿಲ್ಟ್ರ್ ಕ್ಲೀನ್ ಆಗಿದ್ದರೆ ವಾಷಿಂಗ್ ಮಿಷನ್ ಒಂದು ದಿವಸ ಕೂಡ ರಿಪೇರಿಗೆ ಬರೋದಿಲ್ಲ. ನಮ್ಮದು ಎಲ್ ಜಿ ಮಿಷಿನ್ನು ಹತ್ತು ವರ್ಷದಿಂದ ಒಂದು ದಿವಸ ಕೂಡ ನಾವು ರಿಪೇರಿ ಮಾಡಿಸಿಲ್ಲ. ನೋಡಿ ಇಲ್ಲಿ ನಾನು ಒಂದು ಸ್ವಲ್ಪ ಸೋಪಿನ ಲಿಕ್ವಿಡ ಹಾಕಿದ್ದೀನಿ. ಹಾಕಿ ಈ ಬ್ರಷಿಂದ ಮತ್ತೆ ನೀಟಾಗಿ ಈ ಥರ ಉಜ್ಕೊಂಬಿಡೋಣ. ಎಲ್ಲೆಲ್ಲಿ ಸಣ್ಣ ಸಣ್ಣ ಕಸಗಳು ಹೋಗಿ ಸಿಕ್ಕಾಕೊಂಡಿದೆಯೋ ಈ ಒಂದು ಬ್ರಷಿನಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಇವಾಗ ಒಂದು ರೌಂಡ್ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಫಿಲ್ಟರ್ ಹಾಕಿರುವ ಜಾಗಕ್ಕೂ ಕೂಡ ಕಾಟನ್ ಬಟ್ಟೆಲಿ ನೀಟಾಗಿ ಅಲ್ಲಿ ಸ್ವಲ್ಪ ಸ್ವಲ್ಪ ಕಸಗಳಿರುತ್ತೆ, ಅಲ್ಲಿ ಕೂಡ ನೀಟಾಗಿ ಒರೆಸ್ಕೊಬೇಕು. ನೋಡಿ ಇಲ್ಲಿ ಒಳಗಡೆ ಹೋಗಿ ಸಿಕ್ಕಾಕೊಂಡಿರುತ್ತೆ, ಈ ಥರ ಕೈಯಿಂದ ಮಾಡಿಕೊಂಡು ಆ ಕಸ ಎಲ್ಲ ತೆಕ್ಕೊಂಡ್ಬಿಡಬೇಕು. ಒಂದು ರೌಂಡ್ ಒಳಗಡೆ ಎಲ್ಲ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಇವಾಗ ಫಿಲ್ಟ್ರ್ ಹಾಕ್ಕೊಳ್ಳೋಣ. ನೋಡಿ ಈ ಥರ ಪ್ರೆಸ್ ಮಾಡಿಕೊಂಡು ನೀಟಾಗಿ ಈ ಥರ ಕೂರಿಸ್ಕೊಂಡ್ಬಿಡ್ಬೇಕು. ಇವಾಗ ಇದು ಚೆನ್ನಾಗಿ ಟೈಟ್ ಆಯಿತು. ಒಳಗಡೆ ಬಾಕ್ಸ್ ಏನಿದೆ ಎಲ್ಲ ಕ್ಲೀನ್ ಆಯಿತು. ಇವಾಗ ತಿಂಗಳಿಗೊಂದು ಸಲ ತೊಳೆಯುವಂಥ ವಾಷಿಂಗ್ ಮಿಷನ್ ಕ್ಲೀನ್ ಮಾಡುವ ಪೌಡರ್. ವಾಷಿಂಗ್ ಮಿಷನ್ ಇರೋರು ಈ ಪೌಡರಲ್ಲಿ ಕ್ಲೀನ್ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಮಿಷಿನ್ ಹಾಳಾಗುತ್ತೆ. ನೋಡಿ ನಾನಿಲ್ಲಿ ತಿಂಗಳಿಗೊಂದು ಸಲ ಕ್ಲೀನ್ ಮಾಡೋದಾಗಿರೋದ್ರಿಂದ ಒಂದು ಪೂರ್ತಿ ಹಾಕ್ತಾಯಿದ್ದೀನಿ. ತಿಂಗಳಲ್ಲೇ ಎರಡು ಸಲ ಕ್ಲೀನ್ ಮಾಡೋದಾದರೆ ಇದರಲ್ಲೇ ಅರ್ಧ ಅರ್ಧ ಮಾಡ್ಕೊಳ್ಬೋದು. ನಾನು ಪೂರ್ತಿ ಈ ಪ್ಯಾಕೆಟನ್ನು ಪೌಡರ್ನ ಹಾಕಿದ್ದೀನಿ. ಇದು ನೂರು ರೂಪಾಯಿ ಒಂದು packet powder. L G machine ಮಾರೋ ಕಡೆ ಇದು ಸಿಗುತ್ತೆ. ಇವಾಗ ಆನ್ ಮಾಡಿ ಬಿಟ್ಬಿಟ್ರೆ ಒಂದು ರೌಂಡ್ ನಾವು ಬಟ್ಟೆ ತೊಳೆಯೋಕ್ಕೆ ಹೇಗೆ ಹಾಕ್ತೀವಿ ಅದೇ ರೀತಿಯಾಗಿ ಉಗುರು ಬೆಚ್ಚಗಿರೋ ನೀರಿದ್ದರೆ ಒಳ್ಳೆಯದು. ಸ್ಟಾರ್ಟಿಂಗ್ ಉಗುರು ಬೆಚ್ಚಗಿರೋ ನೀರು ಹಾಕಿದರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ನಾರ್ಮಲ್ ಬಟ್ಟೆಗೆ ಯಾವ ಥರ ನೀರು ಬಿಡ್ತೀರೋ ಅದೇ ರೀತಿಯಾಗಿ ನೀರನ್ನು ನೀವು ಹಾಕೋಬೋದು. ತಿಂಗಳಿಗೊಮ್ಮೆಯಾದರೂ ಈ ರೀತಿಯಾಗಿ ನಾವು ಕ್ಲೀನ್ ಮಾಡಿಕೊಂಡ್ರೆ ಒಂದು ದಿವಸ ಕೂಡ ರಿಪೇರಿ ಆಗೋದಿಲ್ಲ. ಈಗ ಕಾಟನ್ ಬಟ್ಟೆ ಆಗಿರ್ಬೋದು, ಬಿಳಿ ಬಟ್ಟೆ ಆಗಿರ್ಬೋದು, ಎಲ್ಲ ಬಟ್ಟೆ ಕ್ಲೀನ್ ಮಾಡೋಕ್ಕೂ ಒಂದು ಸೂಪರ್ ಲಿಕ್ವಿಡನ್ನು ನೋಡ್ಕೊಂಬರೋಣ. ಮೊದಲಿಗೆ ಒಂದು ಸ್ಪೂನಿನಷ್ಟು ಸ್ಫಟಿಕದ ಪುಡಿ ತರಿತರಿಯಾಗಿ ಪೌಡರ್ ಮಾಡ್ಕೊಂಡು ಇದನ್ನು ಹಾಕೊಳ್ತಾ ಇದ್ದೀನಿ. ಸ್ಫಟಿಕದ ಪುಡಿ ಬಟ್ಟೆ ಕ್ಲೀನ್ ಮಾಡೋಕ್ಕೆ ತುಂಬ ಒಳ್ಳೆ ಪೌಡರು. ಇನ್ನೊಂದು ಚಮಚದಷ್ಟು ವಾಷಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಒಂದೆರಡು ಮೂರು ಡ್ರಾಪಷ್ಟು ಕಂಡೀಷ್ನರ್ನ ಹಾಕ್ಕೊಂಡಿದ್ದೀನಿ. ಕಂಡೀಷ್ನರ್ ಶಾಂಪೂ ಒಂದು ಪ್ಯಾಕೆಟಷ್ಟು ಯಾವುದಾದ್ರೂ ಶಾಂಪೂ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸನ್ಸಿಲ್ಕ್ ಶಾಂಪೂವನ್ನು ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನದ ಗಂಜಿಯನ್ನು ಒಂದು ಲೋಟ ತೊಗೊಂಡಿದ್ದೀನಿ. ಅನ್ನ ಮಾಡಿರುವ ಗಂಜಿ ಬಟ್ಟೆ ತೊಳೆಯೋಕ್ಕೆ ಈ ಅನ್ನದ ಗಂಜಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದೆರಡು ನಿಮಿಷ ಸಾಕು ಈ ಲಿಕ್ವಿಡ್ ಮಾಡೋಕ್ಕೆ. ಬಟ್ಟೆ ತೊಳೆಯೋದಕ್ಕಿಂತ ಮುಂಚೆ ಎರಡು ನಿಮಿಷದಲ್ಲಿ ಇದನ್ನು ಮಾಡಿ ಫ್ರೆಶ್ ಆಗಿ ನಾವು ಕ್ಲೀನ್ ಮಾಡೋದು. ಇವಾಗ ನೋಡಿ ರೆಡಿ ಆಯಿತು ಈ ಲಿಕ್ವಿಡ್. ಇದನ್ನು ಇವಾಗ ಬಿಳಿ ಬಟ್ಟೆ ಕ್ಲೀನ್ ಮಾಡೋಕ್ಕೆ ಯೂನಿಫಾರ್ಮ್ಗಳಂತೂ ತುಂಬ ಗಲೀಜಾಗಿರ್ತವೆ. ಈ ಬಕೀಟಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ಸ್ವಲ್ಪ ಈ ಲಿಕ್ವಿಡನ್ನು ಹಾಕಿ ನೆನೆಸ್ಬಿಡಿ. ಒಂದು ಐದು ನಿಮಿಷಗಳ ಕಾಲ ನೆನೆಸ್ಬಿಡಿ. ಇದ್ರಾಗ ಎಷ್ಟೇ ಕೊಳೆ ಇದ್ದರೂ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಸ್ಫಟಿಕದ ಪೌಡರ್ ಆಗಿರ್ಬೋದು, ನಾವು ಹಾಕಿರುವ ಅನ್ನದ ಗಂಜಿ ಆಗಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಕೊಳೆ ನೀಟಾಗಿ ಬಿಟ್ಕೊಳ್ಳುತ್ತೆ. ಈ ಥರ ಒಂದು ಐದು ನಿಮಿಷ ನೆನೆಸ್ಬಿಟ್ಟು ನಾವು ಇದನ್ನು ವಾಷಿಂಗ್ ಮಿಷನ್ನಲ್ಲೇ ಕ್ಲೀನ್ ಮಾಡ್ಕೊಳ್ಬೋದು. ಇವಾಗ ವಾಷಿಂಗ್ ಮಿಷನಿಗೂ ಕೂಡ ಇನ್ನು ಮಿಕ್ಕಿರುವ ಲಿಕ್ವಿಡನ್ನು ಹಾಕೊಳ್ತಾ ಇದ್ದೀನಿ. ಈ ಥರ ಶರ್ಟ್ ಕಾಲರೆಲ್ಲ ತುಂಬ ಗಲೀಜಾಗಿರ್ತವೆ, ಬನಿಯನ್ ಆಗಿರ್ಬೋದು, ಪ್ರತಿಯೊಂದು ಬಟ್ಟೆಗಳು ಕೂಡ ನೀಟಾಗಿ ಕ್ಲೀನ್ ಆಗ್ತವೆ. ನೋಡಿ, ಮಿಕ್ಕಿರೋ ಲಿಕ್ವಿಡನ್ನು ಹಾಕೊಂಡಿದ್ದೀನಿ. ಜಾಸ್ತಿ ಬಟ್ಟೆ ಇದ್ದಾಗ, ಕೊಳೆ ಜಾಸ್ತಿ ಆದಾಗ ಈ ಲಿಕ್ವಿಡನ್ನು ತಯಾರು ಮಾಡಿ ಹಾಕಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ನೋಡಿ, ಈ ಬಿಳಿ ಬಟ್ಟೆ ಕೂಡ ಕಾಲರಲ್ಲಿ ನೀಟಾಗಿ ಬಿಟ್ಕೊಂಡಿದೆ. ಈ ಥರ ಕಾಲರನ್ನ ನೀಟಾಗಿ ಕೈಯಿಂದ ಉಜ್ಜಿಬಿಟ್ಟು ನೀವು ಆರಾಮಾಗಿ ನೀವು ವಾಷಿಂಗ್ ಮಿಷನ್ನಲ್ಲೇ ಕೂಡ ನೀವು ಮತ್ತೊಂದು ಸಲ ವಾಶ್ ಮಾಡ್ಬೋದು. ಎಷ್ಟೇ ಬಿಳಿ ಬಟ್ಟೆಗಳಿರಲಿ, ಈ ಲಿಕ್ವಿಡನ್ನು ತಯಾರು ಮಾಡಿಕೊಂಡು ನೀವು ಬಟ್ಟೆಗಳನ್ನು ಸ್ವಲ್ಪ ಹೊತ್ತು ನೆನೆಸಿದರೆ ಸಾಕು, ನೀಟಾಗಿ ಕೊಳೆ ಬಿಟ್ಕೊಳ್ತವೆ. ಗೃಹಿಣಿಯರೇ, ಇವತ್ತಿನ ವಿಡಿಯೋ ನಿಮಗೆ ತುಂಬ ಯೂಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.